ನಾದ ಸ್ವರವೆಲ್ಲ ನಲಿದಿವೆ ಕೇಳು, ಯಾರೀ ವರನೆಂದು ನಗು.
ಹಾಯ್ ಗೈಸ್, ನಮಸ್ತೆ ಮಾತೆರೆಗ್ಲ. ಇನ್ನೇನು ಒಂಜಿ ಅತ್ತಿಗೆನ ಎಂಗೇಜ್ಮೆಂಟ್ ಅಂಚ ಪೂರ ಎಂಗೇಜ್ಮೆಂಟ್ ದಲ್ಲುಲ್ಲ ತುಲೆ ಮೇರೆ ಮದಿಮಲಕ್ಕ ನಮ್ಮ. ಇಂದೊಂಜಿ ಇಂದು ದುಂಬುದ ಮದಿಮಲಕ್ಕ ಪರತ್ತಾಂಡಿತ್ತೆ ಇತ್ತೆ ಪೊಸತ್ತು ನನ್ನ ನೆಕ್ಸ್ಟ್ ಇಂದು ನನ್ನ ಪೊಸತ್ತು ಮದಿಮಲು ಉಲ ಇಲ್ಲಲು ತೋಜೋಡು. ಅವತ್ತು ನೆಕ್ಸ್ಟ್ they ಇಂದು ಇತ್ತೆದ ಇಂದು ಇತ್ತೆದ ಮದಿಮಲ್ ಇಂದೊಂದು ನೆಕ್ಸ್ಟ್ the ಮದಿಮೈ ಪೊನ್ನಿತ್ತಿನ ಪನುಡುಗೆ. ಒಂದು ಒಂದು ನೆಕ್ಸ್ಟ್ ಇಯರ್ the ಮದಿಮಲ್ ಎಂಕಲ್ನ. ವನಸ್ಮನ್ ಪೆರ ಪಿದಡೊಂದುಲ್ಲೆರ್. ಉಪ್ಪಡು, ಮನೊಲಿ ಪಲ್ಯ, ಉನ್ಪು ಬೊಕ ಏ ತೋವೆ ಖಾಲಿ ಅಷ್ಟೇ. ಯಾ ವಿಡಿಯೋ ಮನ್ಪೆರೆ ಬನ್ನಗ ಖಾಲಿ ಅಂಡತ. ಇಂದು ಮದಿಮಲ್ನ ಮೆಗ್ಗಿ, ಸಾರಿ ಅನ್ನೆ. ಇಂದು ಸೌತೆ ಸಾರು ಕೊಜ್ಜೂರು, ಇಂದು ಹಪ್ಪಳ ಮುಂಚಿಕಾಲಿ. ಇಂದೆ ತುಲೆ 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 ಗೈಸ್, ಮದಿಮಲೇನು ಸ್ಟೇಜ್ ಕುಲ್ಲಾದೇರು. ಮದಿಮಲ್ನ ಮೆಗ್ದಿ ಅಕ್ಕ ಪೂರ ಎದುರು ಕುಲ್ಲು ಉಂತು ಉಂತು ಒಂದುಲ್ಲೇರು.
ನನ್ನ ಬರ ನನ್ನ ಮಲ್ಲ ಕುಲಿ.
ಇಂದು ಎಂಕ್ಲ ಫೋಟೋಗ್ರಾಫರ್. ಇಂದು ಮದಿಮಲ್ನ ಅಪ್ಪಲ ಅಮ್ಮಲ ತುರೆ. ನಮ್ಮ ಮಾಂಬಾರಿ ಸ್ಟೈಲ್ ಆವೊಂದುಲ್ಲೇರು, ಮದಿಮಲ್ ಸ್ಟೈಲ್ ಆವೊಂದುಲ್ಲೆರ್. ಇಂದು ಕಲಸ ಕನ್ನಡಿ.
ಕೌಶಿ ನಾನೊಂದು ಶೇರ್.
ಅದು ಮದಿಮಗ.
ನನ್ನ ಯಾರು?
ಹಾ. ಕಲಸ ಕನ್ನಡಿ ಪೋಯೆರ್ ಸ್ಟೇಜ್ಗ್. ಚಿಕ್ ದೀಪಿಕ ತೆಲಿಪಿ ತೆಲಿಪಿ. ತಿಲಕಣ್ಣ ಇತ್ತೆ ಬಲ್ಲೆ ತೆಲಿಪಿನ್. ದೀಪಿಕ ತೆಲಿಪಿ ತೆಲಿಪಿ. ನನಲ ನನಲ.
ದಾಯ್ತ ಪನ್ನಿ. ಇಂದು ನಮ್ಮ ಮುದುರು ಫ್ಯಾಮಿಲಿ, ಮುದುರು ಗೈಸ್.
ಮುದ್ದುರು
ಅತ್ತಿಗೆ ಬನ್ನಿ ಮುದುರು ಗೈಸ್ಗೆ. ಪಾಪ ಮದಿಮಲೆ ಬಚ್ಚಿನ ತೋಜೋಡು.
ಫೋಟೋಗ್ರಾಫರ್.
ಆಂಟಿ ಡೈರೆಕ್ಷನ್ ಕೊರೊಂದುಲ್ಲೇರು, ಅಂಚಿ ಕುಲ್ಲೆ ಇಂಚಿ ಕುಲ್ಲೆ ಇಂದು.
ಕೊಡೆ ಬೂರುಂಡು ಅಂತ.
ಬೇರೆ ಲೈಟ್ ಗಟ್ಟಿ ಪತ್ತೊಂದೇರು ಓಲ ಬೂರ್ನ ಮಿನಿ ಅಂಚ ಊತ ಕೊರ್ದುಂದುದೇರು. ಓ ನಮ್ಮ ಎಲ್ಲಿಯ ಫೋಟೋಗ್ರಾಫರ್ ಫೋಟೋ ದೆತ್ತೊಂದುಲ್ಲೇರು. ತೆಲಿಪಿ ತೆಲಿಪಿ ದಿಯಾ ದಿಯಾ ತೆಲಿಪು ದಿಯಾ ಅವು ಜಾಸ್ತಿ ಅನ್ಯ.
ಮಾತ ಮುಂತಲೆ ಅದೇ.
ಸಂಗಡಿ ಅಲ್ಲಿ ಮೋನೆ ತೋಜಪ್ಜಲ ಅಲ್ಲಿ ನಾಚಿಗೆ ಅಪ್ಪನ್ಗೆ ಬಾರಿ. ಐಶ್ವರ್ಯ ರೈ ಇಂಚಿತುಲಯ ಬಾಲೆಗೇರ ಲೇಸ್ ಕೊಡ್ತೀರ ಅಂಚ ತಿಂದೊಂದುಲ್ಲ.
ಓಕೆ.
ಓಕೆ ಓಲಾಪುಂಡು ಓಕೆ ಆ ಓಕೆ ಬಿರಿಯಾನಿ. ಬೇರ್ತುಲೆ ನಮ್ಮ ಒಂಜಿ ಅಡಿಗೆದ ಗೌಡ್ರು. ಆ ಗೌಡ್ರು ಗೌಡ್ರು ಫೋಟೋకు ಪೋಯೆರು.
ಸದ್ದು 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 ಕುഞ്ഞ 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 ಕುഞ്ഞ.
ಆಯ್ ತಿಳಿಪುಜಿ ಪಾಪ ಬಾಲೆನ್ ಬುಲಿಪ ದೀಡಿಯಲ್ ಮದಿಮಾಲ್ ಥಕ್ ಆ ಒಂದು ಮದಿಮಲೆಗ್ ಪಾಪ ಬಾರಿಕೆ ಆತು ನಂಚ ನೀರು ಕೊರೊಂದುಲ್ಲ ಕಲಾಸ ಕನ್ನಿಡಿ. ನಮ್ಮ ಐಶ್ವರ್ಯ ರೈ ಫೋಟೋకు ಪೋತಲ್.
ಮುಂತಲೆ
ತೆಲಿಪು ತೆಲಿಪು
ಮಾತ ಮುಂತಲೆ ಮುಂತಲೆ.
ಮದಿಮಾಲ್ ಬಾರಿ ಬೆಚ್ಚಡುಲ್ಲ. ಅಪ್ಪ ಫೋಟೋకు ಬತ್ತು ಜೇರು ಬಂದದು.
ಬಲೆ ಒಂಜಿ ಫ್ಯಾಮಿಲಿ ಫೋಟೋ.
ಧನ್ಯದಕ್ಕ ತೆಲಿಪುಲೆ ಸೋಕು ತೋಜ್ಜಿ. ಧನ್ಯದಕ್ಕ ತೆಲಿಪುಲೆ ಸೋಕು ತೋಜ್ಜಿ. ಬತ್ತೇರು ಮದಿಮಾಲ್ ಚೂರು ಸರಿ ಆಯ್ರು.
ಮಾತ ಮುಂತಲೆ ಮುಂತಲೆ
ಒರ್ತಿ ಒರ್ತಿ ಬತ್ತೇರು.
ಮಾತ ಮುಂತಲೆ ಮುಂತಲೆ.
ಬಾರಿ ಬೇಗ ಡ್ರೆಸ್ ಚೇಂಜ್ ಮಂತದ್ಲಾಂಡ್.
முழிச்சு பார்க்கும்போது உன் தோணல கடக்கணும். நினைச்சு நெளிஞ்சதெல்லாம் தினம் தினம் நடக்கும். கிடைச்ச நேரம் எல்லாம் கட்டிக்கிட்டே இருக்கணும். சிரிச்சுட்டு சொப்பனத்தில் வெப்பத்தை தந்து சாய்ச்சு போட்டுட்டா ராசா, இது என்ன புதுசா?
ದಿಯಾ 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 ದಿಯಾ.
வெக்கம் சிறுசா, கொஞ்சம் பார்த்து கொடு லேசா லேசா. ராசா, கிட்ட நெருங்குற லேசா, நான் ஒருங்குற லூசா, எட்ட போயிடுறா வெரசா வெரசா. வேற போக்காதே போக்காதே போக்க கேட்காதே, அப்படி பார்க்காதே அப்படி மட்டும் பார்க்காதே. சொல்லாதே சொல்லாதே சொல்லு சொல்லாதே, சுழட்டி செல்லாதே சுழட்டி விட்டு செல்லாதே. நகைக்கும் பார்வைக்காரா, ஹே பார்வைக்காரா, வைக்கும் பார்வைக்காரா, சிக்க வைக்கும் செய்தியெல்லாம் இருக்கிற வீரா, மனசை அங்கன சீரா.
ಮದಿಮಲ್ಲ ಕೈ ಕೊಕ್ಕರೆದಲ್ಲ ಪತ್ತು ಬೆ ಮಾರ್ರೆ. ತುಲೆ ತುಲೆ ಮದಿಮಲೆಗ್ ಮದ್ರೆಂಗಿಡ ಕಾರ್ ಕಾರ್ ತೂವನಿ ಕಾರ್ಲುಂಡು. ಎಂಕ ಕೈ ತೂನಗ ತೆಲಿಕೆ.
ಬದಿಯಿಂದ.
ಅದೆಂತೆಲ್ಲ ಹೇಳಂತೆ, ಅದೆಂತೆಲ್ಲ ಹೇಳು.
ಅವನ ಫೋಟೋ ಪೇಡಿಗೆ
ಇದೆಂತ ಇದೆಂತ?
ಪಲ್ಲೆ ಇಲ್ಲಿಂದ ಸ್ಟಾರ್ಟ್ ಮಾಡಿ, ಇಲ್ಲಿ ಎಂತ ಇದ?
ಹಾ, ಇದೆಂತ?
ಬನ್ ಬನ್.
ಹಾ, ರಿಕ್ಷಾ.
ಹಾ, ರಿಕ್ಷಾ ದಿಪ್ಪ.
ಹಾ, ಇದು double decker bus.
Double decker bus paint.
ಹಾ, ಮತ್ತೆ ಈಚೆದ್ದು ಫ್ಲವರ್.
Fire truck.
Truck ಅವು.
ಮೂಲು ಫೈರ್, ಒಂದು ಫ್ಲವರ್, ಒಂದು ಒಂದು ಫ್ಲವರ್, ಒಂದು ಲೀಫ್, ಒಂದು ಫೈರ್ ಟ್ರಕ್, ಒಂದು
ಹಾ. ಹಾ. ಹ್ಮ್.
Rickshaw.
J Double decker, ಒಂದು J C B.
Double deck. ಹಾ. ಚೋಕ್.
ಹ್ಮ್.